ನಮಸ್ಕಾರ ಫ್ರೆಂಡ್ಸ್, ಕಡಿಮೆ ಬಟ್ಟೆ ಇದ್ದಾಗ ಈ ಥರ ಡಿಸೈನ್ನ ನಾವು ಟ್ರೈ ಮಾಡ್ಬೋದು. ನೋಡೋಕ್ಕೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಸ್ಟಿಚ್ ಮಾಡೋದು ತುಂಬಾ ಈಸಿ ಮೆಥಡಲ್ಲಿದೆ ಇದು. ಈ ಥರ ಬಿಗಿನರ್ಸ್ಗೆ ಈ ಡಿಸೈನ್ ತುಂಬಾ ಯೂಸ್ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ವಿಡಿಯೋ ನೋಡಿ, ಆಗ ನಿಮಗೆ ಎಷ್ಟು ಈ ಡಿಸೈನ್ ಈಸಿ ಅಂತ ಅನಿಸುತ್ತೆ. ಈಸಿ ಇದೆ, ನೋಡೋಕೆ ಮಾತ್ರ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಬ್ಲೌಸಿಗೆ ನೀವು ಮಿನಿಮಮ್ ಅಂದರೂ 450 ಬೇಕಾದರೂ ಚಾರ್ಜ್ ಮಾಡ್ಬೋದು, ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನ್. ಇದರ ಮೆಷರ್ಮೆಂಟೆಲ್ಲ ನಾನು ಇಲ್ಲೇ ಬರಿತಾ ಇದ್ದೀನಿ. ಇದೇ ಮೆಷರ್ಮೆಂಟಲ್ಲಿ ನೀವು ಹಾಕ್ಕೋಬೇಕಂತೇನಿಲ್ಲ, ನಿಮ್ಮ ಮೆಷರ್ಮೆಂಟಲ್ಲಿ ಬ್ಲೌಸ್ ಎಷ್ಟಿರುತ್ತೋ ಆ ಮೆಷರ್ಮೆಂಟಿಗೆ ನೀವು ಮಾರ್ಕ್ ಹಾಕ್ಕೋಬೇಕು. ನಾನಿಲ್ಲಿ ಎದೆ ಸುತ್ತಳತೆ 8 ಇಂಚಿದೆ, 2 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ, 10 ಇಂಚಿದೆ. ಭುಜ 5, ಭುಜದ ಉದ್ದ 5, ಕತ್ತಿನ ಅಗಲ 1.5 ಇದೆ, ಕತ್ತಿನ ಉದ್ದ 10.5 ಇದೆ. 10.5 ಇರೋದ್ರಿಂದ 1.5 ತೊಗೊಂಡಿದ್ದೀನಿ. 9, 9.5 ಇದ್ದರೆ 2 ಇಂಚು ತೊಗೋಬೋದು ಕತ್ತಿನ ಅಗಲ. ಹಾಗೆಯೇ ಇದ್ರ ಲೆಂತ್ ಬಂದು 14.5 ಇಂಚಿದೆ. ಇದನ್ನು ನಾನು ರೌಂಡಾಗೇ ಡ್ರಾ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕಟ್ ಮಾಡೋಕ್ಕೆ ಹೋಗಬಾರ್ದು. ಕಟ್ ಮಾಡಿದ್ರೆ, ಯಾಕೆಂದರೆ ಬಿಗಿನರ್ಸ್ಗೆ ಅಂದಿರೋದ್ರಿಂದ ಕಟ್ ಮಾಡಿದ್ರೆ ಹೊಲಿಯೋದಕ್ಕೆ ತುಂಬಾ ಬಟ್ಟೆ ಆ ಕಡೆ ಈ ಕಡೆ ಸರಿದಾಡ್ಬೋದು. ಹಾಗಾಗಿ ಕಟ್ ಮಾಡ್ತಾಯಿಲ್ಲ ನಾನು. ಸೀದಾ ಮೇನ್ ಬಟ್ಟೆ ಹಾಕ್ಕೊಂಡು ಅದ್ರ ಮೇಲೆ ಮಾರ್ಕ್ ಮಾಡಿರೋಂಥ ಲೈನಿಂಗ್ ಬಟ್ಟೆ ಹಾಕ್ಕೊಂಡು ಏನು ಡ್ರಾ ಮಾಡಿದ್ದೀವೋ ಅದ್ರ ಮೇಲೇ ಸ್ಟಿಚ್ ಹಾಕ್ಕೋಬೇಕು. ನಂತರ 1/4 ಇಂಚ್ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಕ್ರಾಸ್ ನ್ಯಾಚಾಗಿ ರೌಂಡ್ ಫುಲ್ಲು ಕ್ರಾಸ್ ನ್ಯಾಚ್ ಹಾಕಿದ್ದೀನಿ. ನೋಡಿ, ಕ್ರಾಸ್ ನ್ಯಾಚ್ ಹಾಕ್ಕೋಬೇಕು, ಸ್ಟ್ರೈಟ್ ಹಾಕೋಕ್ಕೆ ಹೋಗಬೇಡಿ. ನಂತರ ನಾನು ಬೆನ್ಪಟ್ಟಿಗೆ ಹಾಫ್ ಇಂಚ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಬೆನ್ಪಟ್ಟಿ ಸಪ್ರೇಟಾಗಿ ಪೀಸ್ ಅಟ್ಯಾಚ್ ಮಾಡ್ತೀವಂದರೆ ಅರ್ಧ ಇಂಚ್ ಕಡಿಮೆ ಮಾಡಿಕೊಂಡು ಅಳತೆ ತೊಗೋಬೇಕು. ನಾನು ಬೆನ್ಪಟ್ಟಿನ ಇದರಲ್ಲೇ ಹಾಕ್ತಾಯಿದ್ದೀನಿ. ಈಗ ಇದನ್ನ ಟರ್ನ್ ಮಾಡಿಕೊಂಡು ಫುಲ್ಲು ಇದು ಏನಿದೆ ಇದು ಲೈನಿಂಗ್ ಪೀಸ್ ಬೆನ್ಪಟ್ಟಿಯಿಂದ ಹಿಡಿದು ನೆಕ್ಕು ಎಲ್ಲ ಸೈಡ್ ಎಲ್ಲ ಅಟ್ಯಾಚ್ ಸ್ಟಿಚ್ ಹಾಕ್ಕೊಂಡು ಅದನ್ನು ಎಕ್ಸ್ಟ್ರಾ ಇರೋ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿದ್ದೀನಿ. ನಂತರ ಒಂದೊಂದು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ರೌಂಡಾಗಿ ರೌಂಡ್ ಶೇಪ್ ಏನು ಆಫ್ ಬಂದಿರುತ್ತೆ ಅಲ್ಲಿವರೆಗೂ ಮಾತ್ರ ಇದನ್ನು ಒಂದೊಂದು ಇಂಚ್ ಮಾರ್ಜಿನ್ಗೆ ಹಾಕ್ಕೋಬೋದು. ಬಟ್ಟೆ ಕಡಿಮೆ ಇದೆ ಅಂದಾಗ ಈ ಡಿಸೈನ್ ಅಂತೂ ತುಂಬಾ ಯೂಸ್ ಆಗುತ್ತೆ. ಇದು ಪ್ಯಾಚ್ ವರ್ಕಿಗಂದರೆ ತುಂಬ ಬಟ್ಟೆ ಬೇಕಾಗುತ್ತೆ, ಜಾಸ್ತಿ ಬಟ್ಟೆಯಲ್ಲಿ. ಯಾಕಂದರೆ ಸೀರೆಯಲ್ಲಿ ಕಟ್ ಮಾಡ್ಕೊಳ್ಳುವಾಗ ಜಾಸ್ತಿ ಕಟ್ ಮಾಡಿದ್ರೆ ಸೀರೆ ಸಣ್ಣದಾಗ್ಬೋದು ಅಂತ ಕಡಿಮೆ ಬಟ್ಟೆ ಕಟ್ ಮಾಡಿಕೊಂಡು ಈ ರೀತಿ ಡಿಸೈನ್ ಮಾಡ್ಬೋದು. ನೋಡಿ, ನಾನು ಹೇಗೆ ಮಾರ್ಕ್ ಹಾಕಿದ್ದೀನ, ರೌಂಡ್ಗೆ ಹಾಫ್ ಬರೋರ್ಗೆ ಹಾಕ್ಕೊಂಡು ಆಮೇಲೆ ಒಂದು ರೌಂಡ್ ಶೇಪಲ್ಲಿ ಇನ್ನೊಂದು ಮಾರ್ಕ್ ಹಾಕಿದ್ದೀನಿ. ಈ ರೀತಿ 2 ಇಂಚ್ ಅಗಲ 2 ಇಂಚು ಉದ್ದ ಸ್ಕ್ವೇರ್ ಶೇಪಲ್ಲಿ ಒಂದಷ್ಟು ಪೀಸ್ ಕಟ್ ಮಾಡಿಕೊಂಡು ಇದನ್ನು ಒಂದ್ರ ಮೇಲೇ ಒಂದಿಟ್ಟು ಈ ಥರ ಡಿಸೈನ್ ಮಾಡಲಿಕ್ಕೆ ಹೂ ಮಾಡ್ತಾಯಿದ್ದೀನಿ.
ಹೊಸಬ್ರು ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಬಿಗಿನರ್ಸ್ ಯಾರು ಡಿಸೈನ್ ಕಲಿತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ರೀತಿಯಾಗಿ ಮಾಡ್ಕೋಬೇಕು. ಇದನ್ನು ಒಂದ್ರ ಮೇಲೇ ಒಂದು ಅರ್ಧ ಇಂಚ್ ಮಾರ್ಜಿನ್ ಅಷ್ಟೇ ಬಿಟ್ಟು ಈ ರೀತಿ ಮಾಡ್ಕೋಬೇಕು. ನಾನಿಲ್ಲಿ ಒಂದಷ್ಟು ರೌಂಡ್ ಬರೋ ಅಷ್ಟು ಮಾಡಿಟ್ಕೊಂಡಿದ್ದೀನಿ. ಇದಕ್ಕೇನು ಬಟ್ಟೆ ಜಾಸ್ತಿ ಕಟ್ ಮಾಡಿಲ್ಲ ನಾನು, ಸ್ವಲ್ಪನೇ ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಏನು ಮಾರ್ಕ್ ನಾವು ಮಾಡಿದ್ದೀವೋ ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನೋಡಿ, ನಾನು ಮಾರ್ಕ್ ಮಾಡಿದ್ದೀನಲ್ಲ, ಅದ್ರ ಮೇಲೇ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಒಂದಕ್ಕೊಂದು ಜಾಯಿಂಟ್ ಮಾಡಿದ್ಮೇಲೆ ಕರೆಕ್ಟಾಗಿ ಎಲ್ಲೂ ಪೀಸ್ ಎಕ್ಸ್ಟ್ರಾ ಇಲ್ಲದೆ ಇರೋ ಹಾಗೆ ಕಟ್ ಮಾಡ್ಕೊಂಡಿರಬೇಕು. ಇಲ್ಲಾಂದರೆ, ಯಾಕೆಂದರೆ ನಾವು ಮೇಲೆ ಕ್ಯಾನ್ವಾಸ್ ಕೂಡ ಹಾಕ್ತಾಯಿಲ್ಲ ಇದಕ್ಕೆ. ಈಗ ಇದನ್ನ ಎಕ್ಸ್ಟ್ರಾ ಇರೋದು ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಸ್ಟಾರ್ಟಿಂಗ್ ರೌಂಡ್ ಏನು ಬರುತ್ತೆ ಅಲ್ಲಿ ಸಿಂಪಲ್ಲಾಗಿರೋದು ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ಗೋಲ್ಡ್ ಕಲರಲ್ಲಿ. ನೀವು ಬೇಕಿದ್ದರೆ ಇದನ್ನು ಪೈಪಿಂಗ್ ಕೂಡ ಮಾಡ್ಕೋಬೋದು. ಆನಂತರ ನಾನಿಲ್ಲಿ ಈ ಥರ ಸ್ಟೋನ್ ಬಂದಿರೋಂಥ ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಲೇಸಿಂದನೇ ಈ ಬ್ಲೌಸು ಗ್ರ್ಯಾಂಡಾಗಿ ಕಾಣಿಸೋದು. ಏನು ಡಿಸೈನ್ ಇದೆ ಅದು ಕವರ್ ಆಗೋ ಹಾಗೆ ಕಚ್ಚಾ ಪೀಸ್ ಎಲ್ಲೂ ಕಾಣದೇ ಇರೋ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಅದ್ರ ಮೇಲೇ ಎರಡು ಸ್ಟಿಚ್ ಹಾಕ್ತಾಯಿದ್ದೀನಿ ನಾನು. ನೋಡಿ ಎಷ್ಟು ಎಲ್ಲೂ ನಾವು ಪೀಸ್ ಅಟ್ಯಾಚ್ ಮಾಡಿರೋದು ಕಾಣಿಸೋದೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ ಇದು ಡಿಸೈನ್. ಈಗ ಈ ಸೈಡು 1 ಇಂಚ್ ಏನು ಮಾರ್ಕ್ ಬಿಟ್ಟು ನಾವು ಈ ಡಿಸೈನ್ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಸೈಡ್ಗೆ ಈ ರೀತಿಯಾಗಿ ನಾನು ಅದೇ ಲೇಸ್ನೇ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ಟಿಚ್ ಮಾಡೋಕ್ಕೆ ತುಂಬಾ ಈಸಿ, ಸಿಂಪಲ್ಲಾಗಿ ನಾವು ಸ್ಟಿಚ್ ಮಾಡ್ಬೋದು. ಆದರೆ ಬ್ಲೌಸ್ ನೋಡ್ಲಿಕ್ಕೆ ಮಾತ್ರ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಈ ವಿಡಿಯೋ ನೋಡಿ ಈ ಬ್ಲೌಸ್ನ ನೀವು ಸ್ಟಿಚ್ ಮಾಡಿ ನೋಡಿ ಎಷ್ಟು ಈಸಿ ಅನಿಸುತ್ತೆ. ಈ ಲೇಸ್ ಇಲ್ಲಾಂದರೂ ನಾವು ಬೇರೆ ಲೇಸ್ ಯಾವುದಾದ್ರು ಸ್ಟೋನ್ ಬಂದಿರೋಂಥದ್ದು ಆ ಥರ ಲೇಸ್ ಅಟ್ಯಾಚ್ ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸ್ಟಿಚ್ ಮಾಡೋಕ್ಕೆ ಮಾತ್ರ ತುಂಬಾ ಈಸಿ ಇದೆ. ಹೊಸೊಬ್ಬರಿಗೆ ಈ ವಿಡಿಯೋನ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much.